ನಾನು ಅಶ್ವದೇವ್,
ನಾನು ನಿಕೇಶ್ ಕೊಠಾರಿ.
ಎಸ್, ಬಹಳ ಪ್ರಮುಖವಾಗಿ ಧರ್ಮಸ್ಥಳದಲ್ಲಿ ಆಗ್ತಿರುವಂತಹ ಒಂದಷ್ಟು ಬೆಳವಣಿಗೆಗಳು. ಏನು ಧರ್ಮಸ್ಥಳದಲ್ಲಿ ಶವ ಹೂತಿಡಲಾಗಿದೆ ಅಂತ ಹೇಳಲಾಗಿತ್ತು, ಈ ಆರೋಪಗಳು ಕೇಳಿ ಬಂದಿತ್ತು. ಯಾವಾಗ ಸಾಕ್ಷ್ಯಧಾರ ಆ ಒಂದು ಅನಾಮಿಕ ಬಂದು ಅಲ್ಲಿ ಕೊಲೆ ಮಾಡಿಸಿ ಶವವನ್ನು ನನ್ನ ಕೈಲಿ ಹೂತಿಸಿದ್ರು ಅಂತ ಹೇಳಿದ್ದ, ಆರೋಪ ಮಾಡಿದ್ದ. ಈಗ ಅದಕ್ಕೊಂದು ಸಮಯ ಬಂದೇ ಬಿಡ್ತು. ಎಸ್ ಐ ಟಿ ರಚನೆ ಆದ್ಮೇಲೆ ಈಗ ಎಸ್ ಐ ಟಿ ಸ್ಥಳ ಮಹಜರಿಗೆ ಕರೆದುಕೊಂಡು ಬಂದಿರೋದು. ಆ ಅನಾಮಿಕ ಈಗ ಬುರುಡೆಗಳನ್ನು ತೋರಿಸೋದಕ್ಕೆ ಬಂದೇ ಬಿಟ್ಟ. ಕೌತುಕಗಳ ಗೂಡಾಗಿದೆ ಧರ್ಮಸ್ಥಳದ ಕಾಡು, ಕೌತುಕದ ಗೂಡಾಗಿದೆ ಧರ್ಮಸ್ಥಳದ ಕಾಡು. ದೂರುದಾರನ ಕರೆತಂದು ಎಸ್ ಐ ಟಿ ಸ್ಥಳ ಮಹಜರು ಮಾಡ್ತಾ ಇದ್ದಾರೆ. ನೇತ್ರಾವತಿ ಸ್ನಾನಘಟ್ಟ ಬಳಿ ಮಹಜರು ಮಾಡ್ತಾ ಇದ್ದಾರೆ. ಧರ್ಮಸ್ಥಳದಲ್ಲಿ ಶವ ಹೂತಿಟ್ಟಂತ ಆರೋಪ ಏನ್ ಕೇಳಿ ಬಂದಿತ್ತು, ಎಸ್ ಐ ಟಿ ತಂಡ ಧರ್ಮಸ್ಥಳಕ್ಕೆ ಭೇಟಿ ಕೊಟ್ಟಿದ್ದೇ ಕೊಟ್ಟಿದ್ದು. ಈಗಾಗಲೇ ತನಿಖೆಯನ್ನ ಶುರು ಮಾಡಿದ್ದಾರೆ, ತನಿಖೆಯನ್ನ ಶುರು ಮಾಡಿದ್ದಾರೆ. ಹಾಗಾದ್ರೆ ಶವಗಳನ್ನ ಹೂತಿಟ್ಟಂತ ರಹಸ್ಯ ಬಯಲಾಗುತ್ತಾ ಅನ್ನುವಂತ ಪ್ರಶ್ನೆ ಈಗ ಎಲ್ರಿಗೂ ಕೂಡ ನಿಗೂಢತೆಯನ್ನ ಮೂಡಿಸಿತ್ತು ಈ ಒಂದು ಪ್ರಕರಣ. ಹೌದಾ, ನಿಜಾನಾ, ಇದೆಲ್ಲ ಸತ್ಯನಾ ಅಥವಾ ಇದೇನೋ ಪಬ್ಲಿಸಿಟಿ ಗಿಮಿಕ್ಕ? ನೋಡಿ, ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ, ಒಂದಷ್ಟು ಸಿಬ್ಬಂದಿಗಳು ಹೋಗ್ತಾ ಇರುವಂತ ದೃಶ್ಯ ಒಂದ್ ಕಡೆ ನೋಡ್ತಾ ಇದ್ದೀರಾ, ಮತ್ತೊಂದಷ್ಟು ಸಿಬ್ಬಂದಿಗಳು ಸ್ಥಳಕ್ಕೆ ಹೋಗಿ ಅನಾಮಿಕನ ಕರ್ಕೊಂಡು ಹೋಗಿದ್ದಾರೆ. ಅಲ್ಲಿ ಯಾರನ್ನೂ ಕೂಡ ಬಿಟ್ಕೊಳ್ಳಲ್ಲ, ಯಾಕಂತಂದ್ರೆ ನಿಮ್ಗೆ ಅಲ್ಲಿ ಒಂದು ಶಿಸ್ತು ಪಾಲನೆ ಇರುತ್ತೆ, ಒಂದು ಸರೌಂಡಿಂಗ್ ಇರುತ್ತೆ, ಅದನ್ನ ಮೀರಿ ಹೋಗುವಂತಿಲ್ಲ. ಒಂದಷ್ಟು ಎಫ್ ಎಸ್ ಎಲ್ ಅಧಿಕಾರಿಗಳು ಕೂಡ ಅಲ್ಲಿದ್ದಾರೆ, ಪೊಲೀಸ್ ಇಲಾಖೆ ಕೂಡ ಅಲ್ಲಿದೆ, ಆಮೇಲೆ ಒಂದಷ್ಟು ಸೆಕ್ಯೂರಿಟಿ ವೈಸ್ ಕೂಡ ಎಲ್ಲಾ ರೀತಿಯಲ್ಲೂ ಸಿಬ್ಬಂದಿಗಳು ಕೂಡ ಅಲ್ಲಿ ಸೇರ್ಕೊಂಡಿದ್ದಾರೆ. ಎಲ್ಲ ಅಧಿಕಾರಿಗಳ ಜೊತೆ, ಅಂದ್ರೆ ಎಫ್ ಎಸ್ ಎಲ್ ಅಧಿಕಾರಿಗಳ ಜೊತೆ ಪೊಲೀಸ್ ಇಲಾಖೆ ಅಂದ್ರೆ ಎಸ್ ಐ ಟಿ ತಂಡ ಜೊತೆಗೆ ಆ ಅನಾಮಿಕರನ್ನ ಕರೆದುಕೊಂಡು ಹೋಗಿ ಬಾರಪ್ಪ ಎಲ್ಲೆಲ್ಲಿ ಏನೇನಾಗಿದೆ ಅಂತ ತೋರಿಸ್ಬಾ ಅಂತ ಹೇಳಿ ಕರ್ಕೊಂಡು ಹೋಗಿದ್ದಾರೆ.
ಎಸ್, ಇನ್ನೊಂದು ಅಪ್ಡೇಟ್, ಶವಗಳ ಹೂತಿಟ್ಟ ರಹಸ್ಯ ಹಾಗಾದ್ರೆ ಇವತ್ತು ಬಯಲಾಗುತ್ತಾ? ಅಂತೆ ಕಂತೆಗಳಿಗೆ ತೆರೆ ಎಳುತ್ತಾ ಎಸ್ ಐ ಟಿ? ಹಾಗಾದ್ರೆ ಇದಕ್ಕೆಲ್ಲವೂ ಕೂಡ ತೆರೆ ಬೀಳುತ್ತಾ? ಧರ್ಮಸ್ಥಳ ಮಹಾಜರಿನ ಪ್ರತ್ಯಕ್ಷ ವರದಿ ರೆಬಲ್ ಟಿವಿಯಲ್ಲಿ. ನೇತ್ರಾವತಿ ಸ್ನಾನಘಟ್ಟದಲ್ಲಿ ಮಹಜರು ಪ್ರಕ್ರಿಯೆ ಈಗ ನಡೆಸಲಾಗ್ತಾ ಇದೆ. ಹೂತಿಟ್ಟ ಶವ ರಹಸ್ಯ ಹೊರಬೀಳುತ್ತಾ? ಹಾಗಾದ್ರೆ ಶವವನ್ನ ಈಗಾಗಲೇ ಹೂತಿಟ್ಟಿದ್ದ ಒಂದು ಕಾರಣವನ್ನ ಕೊಡಲಾಗಿತ್ತು. ಹಾಗಾದ್ರೆ ಆ ಕಳೆಬಹರಗಳ ಏನ್ ನಿಗೂಢತೆ ಇದೆ ಅದೆಲ್ಲವೂ ಕೂಡ ಹೊರಬೀಳುತ್ತಾ? ಪೊಲೀಸ್ ಭದ್ರತೆಯಲ್ಲಿ ಸ್ಥಳ ಮಹಜರು ಪ್ರಕ್ರಿಯೆ ಕೂಡ ನಡೆಸಲಾಗ್ತಾ ಇದೆ. ಹಾಗಾದ್ರೆ ಅಲ್ಲಿ ಏನೇನ್ ಆಗ್ತಾ ಇದೆ ವಿತ್ ವಿಜುವಲ್ಸ್ ರೆಬೆಲ್ ಟಿವಿ ನಿಮ್ಗೆ ತೋರಿಸ್ತಾ ಹೋಗುತ್ತೆ. ಒಂದಿಷ್ಟು ಜನ ಹೇಳ್ತಾ ಇದ್ರು ಅಂತೆ ಕಂತೆ ಇದೆಯಾ, ಹೌದಾ ಇಲ್ವಾ, ಶವಗಳನ್ನ ಹೂತಿಟ್ಟ ಸಂದರ್ಭದಲ್ಲಿ ಹತ್ತು ವರ್ಷ ಆಯ್ತು, ಇಪ್ಪತ್ತು ವರ್ಷ ಆಯ್ತು, ಇನ್ನೂ ಆ ಕಳೆಬರ ಸಿಗುತ್ತ ನಮ್ಗೆ ಇಲ್ವಾ ಅಂತ. ಯಾಕಂದ್ರೆ ಈ ಅನಾಮಿಕ ವ್ಯಕ್ತಿ ಈ ಹಿಂದೆ ಏನು ದೂರ್ ಕೊಡೋಕ್ ಬಂದಂತ ಸಂದರ್ಭದಲ್ಲಿ ಒಂದು ಬುರುಡೆಯನ್ನು ತಗೊಂಡ್ ಬಂದಿದ್ದಾನೆ, ತಲೆಬುರುಡೆ. ಸೊ ಅದು ಎಲ್ಲಿಂದ ತಗೊಂಡ್ ಬಂದಿದೆ ಅಂತ ಕೇಳಿದಂತ ಸಂದರ್ಭದಲ್ಲಿ ನೇತ್ರಾವತಿ ಸ್ನಾನಘಟ್ಟದ ಸ್ವಲ್ಪ ಮುಂಭಾಗದಲ್ಲಿ ನನಗೆ ಸಿಕ್ಕಿತು, ಆ ಕಾಡು ಪ್ರದೇಶದಲ್ಲಿ ನಾನೇ ಹೂತಿಟ್ಟಿರುವಂತದ್ದು, ನಾನೇ ಅದನ್ನ ತೆಗೆದುಕೊಂಡು ಬಂದಿದ್ದೀನಿ ಅಂತ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾನೆ. ಆ ಹೇಳಿಕೆಗೆ ಅನುಗುಣವಾಗಿ ಇವತ್ತು ಸ್ಥಳ ಮಹಜರು ಪ್ರಕ್ರಿಯೆಯನ್ನ ನಡೆಸಲಾಗ್ತಾ ಇದೆ. ಬಹಳ ಪ್ರಮುಖವಾಗಿ ಯಾವುದೇ ರೀತಿ ತೊಂದರೆ ಆಗಬಾರದು ಎನ್ನುವಂತ ನಿಟ್ಟಿನಲ್ಲಿ ಅಲ್ಲಿ ಪೊಲೀಸ್ ಭದ್ರತೆ ವ್ಯವಸ್ಥೆಗಳನ್ನು ಕೂಡ ಮಾಡ್ಕೊಂಡಿದ್ದಾರೆ ಎಸ್ ಐ ಟಿ ಅಧಿಕಾರಿಗಳು. ಸೊ ಇನ್ನೊಂದ್ ಕಡೆಯಲ್ಲಿ ದೃಶ್ಯದಲ್ಲಿ ನೀವು ನೋಡ್ತಾ ಇರಬಹುದು ಸ್ಥಳ ಮಹಜರು ಪ್ರಕ್ರಿಯೆ ಯಾವ ರೀತಿಯಾಗಿ ನಡೀತಾ ಇದೆ ಅಂತ. ಯಾಕ ಸ್ಪಾಟ್ ಅನ್ನ ಕರ್ಕೊಂಡ್ ಬಂದ್ರ ಅಂತ ಹೇಳಿದ್ರೆ, ತಾನು ಇಲ್ಲೇ ಹೂತು ಹಾಕಿದ್ದೀನಿ, ಶವಗಳನ್ನ ಇಲ್ಲೇ ಹೂತಿಟ್ಟಿದ್ದೀನಿ, ನಾನು ಈ ತಲೆಬುರುಡೆಯನ್ನ ತಂದಿರುವಂತ ಪ್ಲೇಸ್ ಕೂಡ ಇದೆ ಅಂತ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾನೆ. ಸೊ ಆ ಹೇಳಿಕೆಗೆ ಅನುಗುಣವಾಗಿ ಈಗ ಅಲ್ಲಿ ಪರಿಶೀಲನೆ ನಡೆಸ್ತಾ ಇರುವಂತಹ ಸಂದರ್ಭದ ದೃಶ್ಯಗಳನ್ನ ನಾವು ನಿಮ್ಗೆ ತೋರಿಸ್ತಾ ಇದ್ವಿ. ಎಸ್ ಐ ಟಿ ಅಧಿಕಾರಿಗಳು ಕೂಡ ಪೊಲೀಸ್ ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ರು, ಬಿಗು ಬಂದೋಬಸ್ತ್ ವ್ಯವಸ್ಥೆ ಮಾಡ್ಕೊಂಡಿದ್ರು. ಸೊ ಇನ್ನೊಂದ್ ಕಡೆಯಲ್ಲಿ ತಹಶೀಲ್ದಾರು, ಎಫ್ ಎಸ್ ಎಲ್ ಟೀಮ್ ಕೂಡ ಇದೆ, ಸುಕೋ ಟೀಮ್ ಕೂಡ ಇದೆ. ಅಲ್ಲಿ ಯಾವ ರೀತಿಯಾಗಿ ತನಿಖೆಗೆ ದೊಡ್ಡ ಸವಾಲಾಗಿರುವಂತದ್ದು ಅಂತ ಹೇಳಿದ್ರೆ, ಹಿಂದೆ ಹತ್ತು ವರ್ಷ ಆಗಿದೆ, ಇಪ್ಪತ್ತು ವರ್ಷ ಆಗಿದೆ, ಕೆಲವೊಂದು ಆ ಹೂತಂತ ಹೆಣಗಳದ್ದ ತಲೆಬುರುಡೆ ಅಥವಾ ಏನೋ ಮೂಳೆಗಳು ಸಿಕ್ಕಿದ್ರು ಓಕೆ, ಡಿ ಎನ್ ಎ ಪರೀಕ್ಷೆ ಮಾಡ್ತಾರೆ. ಆದ್ರೆ ಈಗ ಸವಾಲಾಗಿರುವಂತದ್ದು ಯಾವ ರೀತಿಯಾಗಿ ತನಿಖೆಯನ್ನ ಕೈಗೊಂಡಿದ್ದಾರೆ, ತನಿಖೆ ಎಷ್ಟು ಮಟ್ಟಿಗೆ ಸಾಗ್ತಾ ಇದೆ ಅಂತ ಪ್ರತ್ಯಕ್ಷ ವರದಿ ಇದು. ಯಾವ ರೀತಿಯಾಗಿ ತನಿಖೆಯನ್ನ ಆರಂಭಗೊಂಡಿದೆ ಅಂತ ಒಂದಿಷ್ಟು ಅಂತೆ ಕಂತೆ ಇದಾಗುತ್ತೋ ಇಲ್ವೋ, ಯಾವ ರೀತಿಯಾಗಿ ತನಿಖೆಯನ್ನ ನಡೆಸ್ತಾರೆ, ಹಾಗಾದ್ರೆ ಆ ಅನಾಮಿಕ ವ್ಯಕ್ತಿ ಯಾರು, ಆತನ ಹಿನ್ನೆಲೆ ಏನು, ಆತ ಎಲ್ಲಿಂದ ಬಂದ, ಎಷ್ಟು ವರ್ಷ ಎಲ್ಲಿ ಕೆಲಸ ಮಾಡ್ತಾ ಇದ್ದಾಯ್ತು, ಧರ್ಮಸ್ಥಳ ಬಿಟ್ಟಂತ ಸಂದರ್ಭದಲ್ಲಿ ಬೇರೆ ಯಾವ ರಾಜ್ಯದಲ್ಲಿ ಹೋಗಿ ಸೆಟಲ್ ಆಗಿದ್ದಾನೆ, ಅದೆಲ್ಲವನ್ನು ಕೂಡ ತನಿಖೆಯನ್ನ ನಡೆಸಿ ಒಂದಿಷ್ಟು ಉತ್ತರಗಳನ್ನು ಕೂಡ ಪಡೆದುಕೊಂಡಿರುವಂತಹ ಎಸ್ ಐ ಟಿ ಅಧಿಕಾರಿಗಳು ಈಗ ಸ್ಥಳ ಮಹಜರು ಪ್ರಕ್ರಿಯೆಯನ್ನ ಆರಂಭಗೊಳಿಸಿದ್ದಾರೆ. ನೋಡಿ, ಆ ದೃಶ್ಯವನ್ನ ನೀವು ನೋಡ್ತಾ ಇರ್ಬೋದು. ಒಂದ್ ಕಡೆಯಲ್ಲಿ ಎಸ್ ಐ ಟಿ ಅಧಿಕಾರಿಗಳು ಸ್ಥಳ ಮಹಜರು ಮಾಡ್ತಾ ಇರುವಂತಹ ದೃಶ್ಯವನ್ನ ಗಮನಿಸ್ತಾ ಇರಬಹುದು. ಒಂದ್ ಕಡೆಯಲ್ಲಿ ಈ ರೀತಿಯಾಗಿ ಆತ ಎಲ್ಲೆಲ್ಲೆಲ್ಲ ಶವವನ್ನ ಹೂತಿಟ್ಟಿದ್ದಾನೆ, ಇದೇ ರೀತಿಯಾಗಿ ಬೇರೆ ಬೇರೆ ಇದೀಗ ಧರ್ಮಸ್ಥಳ ಸ್ನಾನಘಟ್ಟದಲ್ಲಿ ಸ್ವಲ್ಪ ಆ ಕಾಡು ಪ್ರದೇಶದಲ್ಲಿ ಇಟ್ಟಿರುವಂತಹ ದೃಶ್ಯ ಆ ಕಾಡು ಪ್ರದೇಶದಲ್ಲಿ ನೋಡ್ತಾ ಇರ್ಬೋದು ನೀವು. ಗಿಡ ಗಂಟಿಗಳೆಲ್ಲವೂ ಕೂಡ ಬೆಳ್ಕೊಂಡಿದೆ. ಹತ್ತು ವರ್ಷ ಅಥವಾ ಹದಿನೈದು ವರ್ಷ ಎಲ್ಲ ಆಗ್ತಾ ಇದ್ರೆ ಅದ್ರ ಮೇಲೆ ಬೇರೆ ಗಿಡಗಳು ಕೂಡ ಬೆಳ್ಕೊಂಡಿರ್ತವೆ. ಅದನ್ನ ಹುಡ್ಕೋದೇ ದೊಡ್ಡ ಸವಾಲಾಗ್ಬಿಟ್ಟಿದೆ. ಆತನಿಗೆ ಗೊತ್ತಿದೆ ಎಲ್ಲೆಲ್ಲಿ ನಾನು ಸ್ಥಳ ಪರಿಶೀಲನೆ ಮಾಡಿದಂತ ಸಂದರ್ಭದಲ್ಲಿ ಎಲ್ಲೆಲ್ಲಿ ಹೂತು ಹಾಕಿದ್ದಾರೆ ಅಂತ ಗೊತ್ತಿರುವಂತ ವಿಚಾರ. ಆದ್ರೆ ಅದ್ರ ಮೇಲೂ ಕೂಡ ಗಿಡಗಳು ಬೆಳ್ಕೊಂಡಿರ್ಬೋದು ದಿವಿ. ಸೊ ಅದು ಕೂಡ ದೊಡ್ಡ ಸವಾಲಾಗಿದೆ.
ಎಸ್
ಹತ್ತು ವರ್ಷ ಅಂತ ಹೇಳಿ ತುಂಬಾ ಗಿಡಗಂಟಿಗಳು ಬೆಳ್ಕೊಂಡಿರ್ತವೆ, ಅಲ್ಲೂ ಕೂಡ ನೀವು ನೋಡ್ತಾ ಇರ್ಬೋದು. ಇನ್ನೊಂದ್ ಕಡೆಯಲ್ಲಿ ಯಾವ ರೀತಿಯಾಗಿ ಸ್ಥಳ ಮಹಾಜರು ಪ್ರಕ್ರಿಯೆ ನಡೀತಾ ಇದೆ ಅಂತ.
ಎಸ್, ನೋಡಿ ನೀವು ಗಮನಿಸ್ತಾ ಇದ್ದೀರಿ, ಒಂದ್ ರೀತಿಯಲ್ಲಿ ಈಗ ರಹಸ್ಯ ಬಯಲಾಗುತ್ತಾ ಅಂತ. ಯಾಕಂತಂದ್ರೆ ಫಸ್ಟ್ಗೆ ಏನಾಯ್ತು, ಈಗ ಅಧಿಕಾರಿಗಳು ಅಲ್ಲಿ ಎಂಟ್ರಿ ಕೊಟ್ರು, ಅಧಿಕಾರಿಗಳು ಧರ್ಮಸ್ಥಳಕ್ಕೆ ಎಂಟ್ರಿ ಕೊಟ್ರು. ಅದಕ್ಕೂ ಮುಂಚಿತವಾಗಿ ಬೆಂಗಳೂರಿನಲ್ಲಿ ಏನೊಂದು ಎಸ್ ಐ ಟಿ ರಚನೆ ಆಯ್ತು. ಮಾನ್ಯ ಸರ್ಕಾರ ಯಾವಾಗ ಒಂದು ಎಸ್ ಐ ಟಿಯನ್ನ ರಚನೆ ಮಾಡ್ತು, ಅದ ತದನಂತರದಲ್ಲೇ ಹೋಗ್ಬೇಕಿತ್ತು ಧರ್ಮಸ್ಥಳಕ್ಕೆ, ಆದ್ರೆ ಹೋಗೋಕ್ಕಾಗಿರ್ಲಿಲ್ಲ. ಯಾಕಂತಂದ್ರೆ ಒಂದಷ್ಟು ಆಲೋಚನೆಗಳು, ಅಂದ್ರೆ ಅಧಿಕಾರಿಗಳದ್ದು, ನಾನು ಈ ಒಂದು ತನಿಖೆಯಲ್ಲಿ ಭಾಗವಹಿಸ್ಬೇಕಾ, ನಾನು ಇರ್ಬೇಕಾ, ನಾನು ಬೇಡ, ವೈಯಕ್ತಿಕ ಕಾರಣಗಳನ್ನು ಕೊಟ್ಟು ಈ ರೀತಿಯಾಗಿ ಒಂದಷ್ಟು ಅಡೆತಡೆಗಳಾಯ್ತು. ತದನಂತರ ಎಲ್ಲರೂ ಕೂಡ ಗಟ್ಟಿ ಮನಸ್ಸು ಮಾಡಿಕೊಂಡು ಒಂದು ಇಪ್ಪತ್ತು ಜನರ ತಂಡ ರೆಡಿ ಆಯಿತು, ಎಸ್ ಐ ಟಿ ತಂಡ ರೆಡಿ ಆಯಿತು. ಇಪ್ಪತ್ತು ಜನರ ಎಸ್ ಐ ಟಿ ತಂಡ ರೆಡಿ ಆದ್ಮೇಲೆ ಒಂದು ಆಂತರಿಕವಾದ ಸಭೆಯನ್ನ ಮಾಡ್ಕೊಳ್ತಾರೆ. ಆಂತರಿಕ ಸಭೆಯನ್ನ ಮಾಡಿಕೊಂಡು ನಿಷ್ಪಕ್ಷಪಾತವಾದಂತ ತನಿಖೆಯನ್ನ ಮಾಡೋದಕ್ಕೆ ಸಿದ್ಧತೆಯನ್ನ ಮಾಡ್ಕೊಳ್ತಾರೆ. ಸಿದ್ಧತೆಯನ್ನ ಮಾಡಿಕೊಂಡು ನಿನ್ನೆ ಧರ್ಮಸ್ಥಳಕ್ಕೆ ಈ ಒಂದು ತಂಡ ಭೇಟಿ ಕೊಡುತ್ತೆ, ಎಸ್ ಐ ಟಿ ತಂಡ ಭೇಟಿ ಕೊಡುತ್ತೆ. ಎಸ್ ಐ ಟಿ ತಂಡ ಭೇಟಿ ಕೊಟ್ಟ ನಂತರ ಮೊದಲಿಗೆ ಅನಾಮಿಕ ವ್ಯಕ್ತಿಯನ್ನ ತಮ್ಮ ವಶಕ್ಕೆ ವಶಕ್ಕೆ ಅಂದ್ರೆ ಆ ರೀತಿ ಅಲ್ಲ, ಅಂದ್ರೆ ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು ಆ ವ್ಯಕ್ತಿಯನ್ನ. ಯಾಕಂತಂದ್ರೆ ಯಾಕೆ ಆ ವ್ಯಕ್ತಿಯನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು ಆ ಅನಾಮಿಕನನ್ನ ಅಂತಂದ್ರೆ, ಆ ಅನಾಮಿಕನ ಹಿನ್ನೆಲೆಯನ್ನ ತೆಗೆದು ನೋಡಿದ್ರೆ ಒಂದೇ ಒಂದು ಬ್ಲಾಕ್ ಮಾರ್ಕ್ ಇಲ್ಲ, ಆತ ರೌಡಿ ಶೀಟರ್ ಅಲ್ಲ, ಯಾವುದೇ ಕೃತ್ಯಗಳಲ್ಲಿ ಯಾವುದೇ ಪ್ರಕರಣಗಳನ್ನ ಆತ ಹೊಂದಿಲ್ಲ. ಸೊ ಹಾಗಾಗಿ ಆತ ಈ ಸಮಾಜದಲ್ಲಿ ಒಬ್ಬ ಉತ್ತಮ ವ್ಯಕ್ತಿ, ಉತ್ತಮ ವ್ಯಕ್ತಿ ಅಂತ ಹೆಸರು ತೆಗೆದುಕೊಂಡಿರುವಂತ ಒಬ್ಬ ನಾರ್ಮಲ್ ಸಾಮಾನ್ಯ ವ್ಯಕ್ತಿ. ಸೊ ಹಾಗಾಗಿ ಆತನಿಗೆ ಇವರು ಫೋರ್ಸ್ ಮಾಡೋದಕ್ಕಾಗಲ್ಲ, ಆತನಿಗೆ ಇವರು ಏನೋ ಟ್ರೀಟ್ಮೆಂಟ್ ಕೊಟ್ಟು ಬಾಯಿ ಬಿಡಿಸೋದಕ್ಕಾಗಲ್ಲ, ಆತ ಯಾವುದೇ ರೀತಿ ಆರೋಪಿ ಅಲ್ಲ, ಇದು ನೆನಪಲ್ಲಿ ಇಟ್ಕೊಳ್ಳಿ. ಆ ಅನಾಮಿಕ ಆರೋಪಿ ಅಲ್ಲ, ಆತ ಒಬ್ಬ ಸಾಕ್ಷ್ಯದಾರ. ಹಾಗಾಗಿ ಮೊದಲಿಗೆ ಆತನನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳಬೇಕು. ಆತನನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಆತನಿಗೆ ಮೊದಲಿಗೆ ಎಸ್ ಐ ಟಿ ಮುಖ್ಯಸ್ಥರು ಆತನನ್ನ ಡ್ರಿಲ್ ಮಾಡ್ತಾರೆ, ಒಂದಷ್ಟು ಪ್ರಶ್ನೆಗಳನ್ನ ಕೇಳ್ತಾರೆ ಎಸ್ ಐ ಟಿ ಮುಖ್ಯಸ್ಥರು. ಅಂದ್ರೆ ನೀನು ಶವಗಳನ್ನ ಹೂತಿಟ್ಟ ಜಾಗದಲ್ಲಿ ನಿನ್ನ ಜೊತೆ ಯಾರಾದ್ರೂ ಕೆಲಸ ಮಾಡಿದ್ರಾ? ಆಮೇಲೆ ಇನ್ನೊಂದು ನಮಗೊಂದು ವಿಚಾರ ಗೊತ್ತಾಗಿದೆ, ಈತ ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆಗಳನ್ನು ಕೂಡ ಕೊಟ್ಟಿದ್ದಾನಂತೆ. ಆ ಬಗ್ಗೆ ಒಂದಷ್ಟು ಮಾಹಿತಿ ರಿವೀಲ್ ಆಗಿಲ್ಲ, ಯಾಕಂದ್ರೆ ಬಿಟ್ಕೊಡ್ತಾ ಇಲ್ಲ. ಯಾಕಂತಂದ್ರೆ ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆ ಅಂದ್ರೆ ಈತನ ಜೊತೆ ಯಾರಿದ್ರು, ಈತ ಹೂಣೋದನ್ನ ಯಾರು ನೋಡಿದ್ರು, ಅವರೆಲ್ಲರ ಕೈಲೂ ಕೂಡ ಹೇಳಿಕೆಗಳನ್ನ ತೆಗೆದುಕೊಳ್ಬೇಕಾಗುತ್ತೆ. ಆ ಹೇಳಿಕೆಗಳನ್ನ ಯಾರು ಅಂತ ಗೊತ್ತಾಗ್ಬಿಟ್ರೆ ಕಷ್ಟ ಆಗ್ಬಿಡುತ್ತೆ, ಯಾಕಂದ್ರೆ ಸಾಕ್ಷಿಗಳು ಮುಚ್ಚೋಗುವಂತ ಸಾಧ್ಯತೆಗಳಿರುತ್ತೆ. ಸೊ ಅದಕ್ಕಾಗಿ ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆಗಳನ್ನ ಬಯಲು ಮಾಡಿಲ್ಲ ಅವರು. ನಮಗೆ ಗೊತ್ತಿಲ್ಲ ಅವ್ರು ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆಗಳು ಕೊಟ್ಟಿ ಕೊಟ್ಟಿದ್ದಾರೆ ಅಂತ ಮಾಹಿತಿ ಇದೆ, ಆದ್ರೆ ಅವ್ರು ಯಾರು ಅಂತ ಗೊತ್ತಿಲ್ಲ. ಓಕೆ, ಜೊತೆಗೆ ನೀನೊಬ್ನೇ ಇದನ್ನ ಮಾಡ್ಲಿಕ್ಕೆ ಸಾಧ್ಯನಾ? ಇಲ್ಲ. ನೀನು ಹೆಣವನ್ನ ಹೂಣುವಾಗ ಯಾರ್ಯಾರಿದ್ರು ನಿನ್ ಜೊತೆ, ನಿನಗೆ ಯಾರು ಸಹಾಯ ಮಾಡಿದ್ರು, ಈ ರೀತಿಯ ಪ್ರಶ್ನೆಗಳು. ಜೊತೆಗೆ ನಿನಗೆ ಬಲವಂತವಾಗಿ ಏನಾದ್ರು ಮಾಡಿಸಿದ್ರಾ, ಹೆಣಗಳನ್ನ ಹೂಣಿಸಿದ್ರಾ, ನಿನಗೆ ಯಾರು ಹೇಳಿದ್ದು, ಹೆಣ ಹೂಣೋದಕ್ಕೆ ಆದೇಶ ಮಾಡಿದ್ಯಾರು, ನಿನಗೆ ಅದಕ್ಕೆ ಎಷ್ಟು ಹಣ ಕೊಟ್ರು, ಯಾರೆಲ್ಲ ಇದ್ರು, ಅವ್ರ ಹಿನ್ನೆಲೆ ಏನು, ಈ ರೀತಿಯ ಪ್ರಶ್ನೆಗಳನ್ನ ಆತನ ಬಳಿ ಕೇಳಿದ್ರು. ತದನಂತರದಲ್ಲಿ ಆ ಹೆಣ ಹೂತಿಟ್ಟ ಜಾಗ ಯಾವುದು, ಎಷ್ಟು ಹೆಣಗಳನ್ನ ನೀನು ಇಲ್ಲಿವರೆಗೂ ಹೂತಿದ್ದೀಯಾ, ಆ ಹೆಣಗಳು ನಿನಗೆ ಎಷ್ಟು ಕೊಲೆ ಅನಿಸಿದೆ, ಎಷ್ಟು ಸಹಜ ಅನಿಸಿದೆ, ಎಷ್ಟು ಅಸಹಜ ಅನಿಸಿದೆ, ಅದನ್ನು ಕೈ ಕಟ್ಟಿದ್ರು ಕಾಲ್ ಕಟ್ಟಿದ್ರು, ಅದು ಎಷ್ಟು ಹೆಣಗಳು ಆ ರೀತಿ ಮಾಡಿದ್ರು, ಈ ರೀತಿಯಾದಂತ ಪ್ರಶ್ನೆಗಳನ್ನ ಕೇಳ್ತಾ ಇದ್ರು. ಈ ರೀತಿಯಾದಂತ ಪ್ರಶ್ನೆಗಳನ್ನ ಈಗ ಆತನ ಮುಂದೆ ಇಟ್ಟಿದ್ದಾರೆ.
ಆತನ ಮುಂದೆ ಇಟ್ಟಿದ್ದಾರೆ. ಸೊ ಹಾಗಾಗಿ ಈಗ ನೇತ್ರಾವತಿ ಸ್ನಾನಘಟ್ಟದಲ್ಲಿ ಮಹಜರು ಪ್ರಕ್ರಿಯೆ ನಡೀತಾ ಇದೆ. ರೆಬಲ್ ಟಿವಿಯಲ್ಲಿ ನೀವು ಲೈವ್ ಕವರೇಜ್ ಅನ್ನ ಗಮನಿಸ್ತಾ ಇದ್ದೀರಾ. ಇದು ರೆಬಲ್ ಟಿವಿಯಲ್ಲಿ ಎಕ್ಸ್ಕ್ಲೂಸಿವ್ ಲೈವ್ ಕವರೇಜ್ ಅನ್ನ ಗಮನಿಸ್ತಾ ಇದ್ದೀರಾ. ಒಂದಷ್ಟು ಎಫ್ ಎಸ್ ಎಲ್ ಅಧಿಕಾರಿಗಳು ಕೂಡ ಅಲ್ಲಿ ಹೋಗಿದ್ದಾರೆ. ಆಮೇಲೆ ನಿಮಗೆ ಹೇಳಿದೆ, ಎಸ್ ಐ ಟಿ ಮುಖ್ಯಸ್ಥರಿಂದ ಒಂದಷ್ಟು ಪ್ರಶ್ನೆಗಳಾಯ್ತು. ತದನಂತರದಲ್ಲಿ ಎಸ್ ಐ ಟಿ ಅದೇ ಮುಖ್ಯಸ್ಥರು ಒಂದಷ್ಟು ವೈಯಕ್ತಿಕ ಪ್ರಶ್ನೆಗಳನ್ನ ಆತನಿಗೆ ಮಾಡಿದ್ರು. ನೀನು ಇಷ್ಟೆಲ್ಲ ಹತ್ತು ವರ್ಷಗಳ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಆಯ್ತಲ್ಲ, ಹತ್ತು ವರ್ಷ ಎಲ್ಲಿದ್ದೆ ನೀನು, ಹತ್ತು ವರ್ಷ ಎಲ್ಲೋಗಿದ್ದೆ, ಅಲ್ಲಿವರೆಗೂ ಏನ್ ಮಾಡ್ತಾ ಇದ್ದೆ, ಕರ್ನಾಟಕದಲ್ಲೇ ಇದ್ಯಾ, ಧರ್ಮಸ್ಥಳದಲ್ಲೇ ಇದ್ಯಾ, ಮಂಗಳೂರಿನಲ್ಲೇ ಇದ್ಯಾ, ಬೇರೆ ಜಿಲ್ಲೆಯಲ್ಲಿದ್ಯಾ, ಬೇರೆ ರಾಜ್ಯದಲ್ಲಿದ್ಯಾ, ಈ ರೀತಿಯಾಗಿ ಎಲ್ಲ ಆಂಗಲ್ ನಿಂದಲೂ ಕೂಡ ಪ್ರಶ್ನೆಗಳನ್ನ ಮಾಡಿದ್ರು ಆತನಿಗೆ.
ಯಾವ ರಾಜ್ಯಕ್ಕೆ ಹೋಗಿದ್ರಿ?
ಆತ ಮುಕ್ತವಾಗಿ ಉತ್ತರ ಕೊಡಬೇಕು, ಆತನಿಗೆ ಯಾವುದೇ ಭಯ ಇರಬಾರ್ದು, ಆತನಿಗೆ ಯಾವುದೇ ಸಂಕಟ ಇರಬಾರ್ದು, ಆತನಿಗೆ ಯಾವುದೇ ಅಡೆತಡೆಗಳಿರಬಾರ್ದು. ಈ ರೀತಿಯಾಗಿ ಪ್ರಶ್ನೆಗಳ ಮೇಲೆ ಪ್ರಶ್ನೆ, ಪ್ರಶ್ನೆಗಳ ಮೇಲೆ, ಅಂದ್ರೆ ಮುಕ್ತವಾಗಿ ಆತ ಯಾವುದೇ ಭಯ, ಆತಂಕ, ಯಾರ ಅಡೆತಡೆ, ಯಾರ ಒತ್ತಡ ಇಲ್ಲದೆ ಆತ ಉತ್ತರವನ್ನ ಕೊಡಬೇಕು. ಈ ರೀತಿಯಾಗಿ ಪ್ರಶ್ನೆಗಳನ್ನ ಕೇಳಿದ್ರು. ನಾನು ಹಿನ್ನೆಲೆನೇ ಹೇಳ್ತಾ ಇದ್ದೆ ನಿಕೇಶ್, ನಿಮಗೆ ಗೊತ್ತಿದೆ ಆತ ಬೇರೆ ರಾಜ್ಯದಲ್ಲಿದ್ದ ಹತ್ತು ವರ್ಷಗಳ ಕಾಲ.
ಹ್ಮ್ ಹ್ಮ್
ಆಮೇಲೆ ಯಾವಾಗ ಆತನ ಕುಟುಂಬಸ್ಥರನ್ನೇ ಆ ಸಂದರ್ಭದಲ್ಲಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಕುಟುಂಬಸ್ಥರನ್ನೇ ಆ ಒಂದು ಆ ಕುಟುಂಬಸ್ಥರ ಬಾಲಿಕೆ, ಅಂದ್ರೆ ಆರೋಪ ಇದೆಲ್ಲ, ಇದೆಲ್ಲ ನಮಗೆ ಜಡ್ಜ್ಮೆಂಟ್ ಕೊಡಕ್ ನಾವು ಯಾರಲ್ಲ, ಇದೆಲ್ಲ ಒಂದು ಆರೋಪ ಕೇಳಿ ಬರ್ತಾ ಇರೋದು, ಅದೆಲ್ಲ ಸತ್ಯ ಆಗ್ಬೇಕೀಗ.
ಲೈಂಗಿಕ ಕಿರುಕುಳ ಕೊಟ್ಟು ಹ್ಮ್
ಎಸ್ ಐ ಟಿ ನಿಷ್ಪಕ್ಷಪಾತವಾದ ತನಿಖೆ ಮಾಡಬೇಕು.
ಹ್ಮ್
ಹೌದಾ, ಅನಾಮಿಕನ ಕುಟುಂಬಸ್ಥರಲ್ಲಿ ಬಾಲಕಿಯನ್ನ ನಿಜಕ್ಕೂ ಕೂಡ ಅತ್ಯಾಚಾರ ಮಾಡಿದ್ರಾ, ಆ ಬಾಲಕಿಗೆ ಲೈಂಗಿಕ ಕಿರುಕುಳ ನೀಡಲಾಗಿತ್ತಾ, ಆಕೆಯನ್ನ ಕೊಲೆ ಮಾಡಲಾಗಿತ್ತಾ, ಆಕೆಯನ್ನ ಈತನೇ ಹೂಣುದ್ನಾ, ಅದೆಲ್ಲ ನಿಜನಾ, ಅದಕ್ಕೆಲ್ಲ ಸಾಕ್ಷಿ ಇದೆಯಾ, ಇದೆಲ್ಲದೂ ಕೂಡ ತನಿಖೆ ಮಾಡ್ಬೇಕಾಗತ್ತೆ.
ಹ್ಮ್ ಹ್ಮ್ ಜೊತೆಗೆ one sixty four ಹೇಳಿಕೆಯನ್ನ ಕೊಟ್ಟಿದ್ರು ಜಡ್ಜ್ ಮುಂದೆ.
Yes, okay,
ಆ ಸಂದರ್ಭದಲ್ಲಿ ಈತ ತಲೆಬುರುಡೆ ತಗೊಂಡು ಬಂದಿದ್ದಾನೆ, ಎಲ್ಲಿಂದ ತಗೊಂಡು ಬಂದಿದ್ದ ಎನ್ನುವಂತ ಪ್ರಶ್ನೆ ಇರುವಂತದ್ದು. ಎಲ್ಲಿಂದ ತಗೊಂಡು ಬಂದ, ಎಲ್ಲಿ ಹೂತಾಕಿರುವಂತ ತಲೆಬುರುಡೆ ಈತ ತಗೊಂಡು ಬಂದ ಅಂತ ಒಂದಿಷ್ಟು ಜನ ಹೇಳಿದ್ರು, ಬೇರೆ ಎಲ್ಲಿಂದನೂ ತಗೊಂಡ್ ಬಂದ. ಇನ್ನೊಂದಿಷ್ಟು ಜನ ಪ್ರಶ್ನೆ ಮಾಡ್ತಿದ್ರು, ಆತ ಬೆಂಗಳೂರು ಲಾಯರ್ಗೆ ಯಾಕೆ ಸಬ್ಮಿಟ್ ಮಾಡ್ತಾ ಇದ್ದಾನೆ, ಅಲ್ಲೇ ಲಾಯರ್ ಇಲ್ಲ ಆಯ್ತಾ ಅಂತ ಹೇಳ್ಕೊಂಡು. ಅದೆಲ್ಲ ಅವರ ವೈಯಕ್ತಿಕ. ಈಗ ಕರ್ನಾಟಕದಲ್ಲಿ ಕೆಲಸ ಮಾಡೋ ಸುಪ್ರೀಂ ಕೋರ್ಟ್ ಲಾಯರ್ ಅಂತ ಉಟ್ಕೊಂಡು ಕಪಿಲ್ ಸಿಬಲ್ ಹುಟ್ಕೊಂಡು ಹೋಗಿಲ್ವಾ?
hmm hmm
ಸೊ ಅದೇ ತರ ಇಲ್ಲಿ ಏನಾಗ್ತಿದೆ ಅಂತ ಹೇಳಿದ್ರೆ, ತಲೆಬುರುಡೆ ತಗೊಂಡ್ ಬಂದಿದ್ ಎಲ್ಲಿಂದ, ಯಾವ ಪ್ರದೇಶದಿಂದ, ಯಾವ ಪ್ಲೇಸ್ ಇಂದ, ಎಷ್ಟು ವರ್ಷದ ಹಿಂದಿಂದು, ಅದ್ರ ಬಗ್ಗೆ ಕೂಡ ಡಿ ಎನ್ ಎ ವರದಿ ಸಿಗ್ಬೇಕಾಗತ್ತೆ.
yes hmm
ಎಫ್ ಎಸ್ ಎಲ್ ಅದ್ರ ಬಗ್ಗೆ ತನಿಖೆಯನ್ನು ಕೂಡ ಈಗಾಗಲೇ ಆರಂಭಗೊಳಿಸಿರುವಂತದ್ದು. ಇಲ್ಲಿ ಈಗ ಈ ಸ್ನಾನಘಟ್ಟದಲ್ಲೇ ಆಗಿದೆ, ಇಲ್ಲೇ ಸಿಕ್ಕಿದೆ, ಇಲ್ಲಿ ಮತ್ತೊಂದಿಷ್ಟು ಸಿಗುವಂತಹ ಚಾನ್ಸಸ್ಗಳಿದೆ, ನಾನು ನೂರಕ್ಕೂ ಹೆಚ್ಚು ಈ ತರ ಹಣವನ್ನು ಹೂಳಿದ್ದೀನಿ ಅನ್ನುವಂತ ಒಂದು ಹೇಳಿಕೆಗಳನ್ನು ಕೊಟ್ಟಿದ್ದ. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಸ್ಥಳ ಮಹಜರು ಪ್ರಕ್ರಿಯೆ ಆರಂಭಗೊಂಡಿದೆ. ಸೊ ಅದಕ್ಕೆ ಈಗಾಗಲೇ ಒಂದಿಷ್ಟು ಮಾಹಿತಿಗಳು ಲಭ್ಯವಾಗಿರುವಂತದ್ದು. ಈ ಹಿಂದೆ ಎಲ್ಲೆಲ್ಲ ತನಿಖೆ ಸಂದರ್ಭದಲ್ಲಿ ಏನೆಲ್ಲ ಹೇಳಿಕೆಗಳನ್ನ ಕೊಟ್ಟಿದ್ದಾನೆ, ಆ ಹೇಳಿಕೆಗಳನ್ನ ಪಾಯಿಂಟ್ ಔಟ್ ಮಾಡಿಕೊಂಡು ಅದರದ್ದು ಎಲ್ಲವೂ ಕೂಡ ಪರಿಶೀಲನೆ ನಡೆಸ್ಕೊಂಡು ತನಿಖೆ ಸಂದರ್ಭದಲ್ಲಿ ಈತ ಯಾವ ರೀತಿ ಹೇಳಿಕೆ ಕೊಟ್ಟ, ಎಲ್ಲ ನಾನು ಹಣವನ್ನ ಹೂತಿದ್ದೀನಿ, ನನ್ನ ಜೊತೆ ಯಾರು ಸಹಕಾರ ಮಾಡಿದ್ರು, ಯಾರು ಬಂದು ನನ್ನ ಕಾರಲ್ಲಿ ಹಣವನ್ನು ಕೊಡ್ತಾ ಇದ್ರು, ಎಲ್ಲವನ್ನೂ ಕೂಡ ಈಗ ಪಾಯಿಂಟ್ ಔಟ್ ಮಾಡಿಕೊಂಡು ಅದಕ್ಕೆ ಅನುಸಾರವಾಗಿ ತನಿಖೆಯನ್ನ ಆರಂಭಗೊಳಿಸಿದ್ದಾರೆ. ಈ ಹಿಂದೆ ಮ್ಯಾಜಿಸ್ಟ್ರೇಟ್ ಮುಂದೆ ಹೇಳಿದ್ದಾನೆ, ಈ ವಿಚಾರಗಳು ನಿಜಾನ, ಹಾಗಾದ್ರೆ ತರಲೆ ಪುರುಡೆ ಎಲ್ಲಿಂದ ಸಿಕ್ತು, ಸೊ ಮುಂದಿನ ಪ್ರಕ್ರಿಯೆ ಯಾವ ರೀತಿಯಾಗಿರುತ್ತೆ, ಅದನ್ನೆಲ್ಲವೂ ಕೂಡ ನೀವು ರೆಡಿ ಇದ್ರಾ, ಸೊ ನೀವು ಹಣ ಹೂತಂತ ಪ್ರದೇಶವನ್ನ ತೋರಿಸ್ತೀರಾ ಹಾಗಾದ್ರೆ ಅಂತೆಲ್ಲ ಹೇಳಿದ್ರು. ನಾನು ತೋರಿಸ್ತೀನಿ ಅಂತ ಆತ ಕಾನ್ಫಿಡೆನ್ಸ್ ಆಗಿ ಹೇಳಿದ್ದಾನೆ. ಸೊ ಇಲ್ಲಿ ಸಿಕ್ಕಿದ್ರೆ ಈಗ ಸೊ ಈತನ ತನಿಖೆ ಮತ್ತಷ್ಟು ಬಿಗುಗೊಳ್ತಾ ಹೋಗುತ್ತೆ, ಮತ್ತಷ್ಟು ಸತ್ಯಾಸತ್ಯತೆ ಏನೇನೆಲ್ಲ ತಳ್ಕಾಕೊಳ್ತಾ ಗೊತ್ತಿಲ್ಲ. ಇದು ಮಾತ್ರ ಅಲ್ಲ, ಬೇರೆ ಬೇರೆ ವಿಚಾರಗಳು ಕೂಡ ಸಿಗ್ಬೋದು. ಹಾಗಾದ್ರೆ ಧರ್ಮಸ್ಥಳದ ಏನೆಲ್ಲ ಆಯ್ತು ಅಂತ.
ಆಮೇಲೆ ಬಹಳ ಪ್ರಮುಖವಾಗಿ ಅನನ್ಯ ಭಟ್ ಅನ್ನುವಂಥ ವಿಚಾರ ಬಂತು. ಅನನ್ಯ ಭಟ್ ಅನ್ನೋ ವಿಚಾರ ಬಂದಾಗ ಅವ್ರ ತಾಯಿ ಒಂದಷ್ಟು ಆರೋಪಗಳನ್ನ ಮಾಡ್ತಾ ಇದ್ರು. ಅವ್ರ ತಾಯಿ ಒಂದಷ್ಟು ಆರೋಪಗಳನ್ನ ಮಾಡ್ತಾ ಇದ್ರು. ಈಗ ಅವ್ರ ತಾಯಿ ಅಷ್ಟೇ ಈಗ ಈಗ ಒಂದಷ್ಟು ಓಕೆ ಒಂದಷ್ಟು ಬ್ರೇಕಿಂಗ್ ಬರ್ತಾ ಇದೆ, ನೋಡೋಣ ಏನಂತ ಮುಂಚೆ ಆಮೇಲೆ ಚರ್ಚೆ ಮಾಡ್ತಾ ಹೋಗೋಣ. ಟೇಪ್ ಹಾಕಿ ಸ್ಥಳ ಸೆಕ್ಯೂರ್ ಮಾಡಿದ್ದಾರೆ ಪೊಲೀಸ್ನವರು. ಎಸ್, ಸೆಕ್ಯೂರಿಟಿ ಬೇಕು, ಬೇಕೇ ಬೇಕು. ಸ್ಥಳ ಮಹಜರು ಮಾಡ್ತಿದ್ದಾರೆ ತನಿಖಾ ತಂಡ. ಯಾಕಂದ್ರೆ ಒಂದಷ್ಟು ಜನಗಳು ಸೇರುವಂತ ಅಲ್ಲಿ ನಿರೀಕ್ಷೆ ಇರುತ್ತೆ. ಹೆಣ ಹೂತಿಟ್ಟ ಜಾಗ ಗುರುತಿಸಿದಂತ ಅನಾಮಿಕ, ನಾನು ಎಲ್ಲೆಲ್ಲ ಹೆಣವನ್ನ ಹೂತಿಟ್ಟಿದ್ದೇನೆ ಆತ ಗುರುತಿಸ್ತಿದ್ದಾನೆ. ಈಗ ಹತ್ತು ವರ್ಷಗಳಾದ್ರೂ ಕೂಡ ಆತ ಜಾಗ ಮರೆತಿಲ್ಲ. ಹತ್ತು ವರ್ಷಗಳಾದ್ರೂ ಕೂಡ ಆತ ಜಾಗ ಮರೆತಿಲ್ಲ. ಅಲ್ಲಿ ಕಾಡು ಪೊದೆ ಎಲ್ಲ ಬೆಳ್ಕೊಂಡ್ಬಿಟ್ಟಿದೆ. ಆದ್ರೂ ಕೂಡ ಆತ ನಾನು ಇಂಥ ಜಾಗದಲ್ಲೇ ಹೆಣವನ್ನ ಹೂತಿದ್ದೆ ಅಂತ ಹೇಳಿ ಹೊರಟಿದ್ದಾನೆ. ಅಲ್ಲಿ ಹೆಣ ಹೂತಿಟ್ಟ ಜಾಗವನ್ನ ಆತ ಗುರುತಿಸ್ತಾ ಇರೋದು ಅನಾಮಿಕ. ಒಂದಷ್ಟು ಜನ ಸೇರ್ತಾರೆ, ಯಾಕಂದ್ರೆ ಆ ಭಾಗದಲ್ಲಿ ದೊಡ್ಡ ಮಟ್ಟದ ಸುದ್ದಿ ಇದು. ಇದು ಕೇವಲ ರಾಜ್ಯ ಮಟ್ಟದ ಸುದ್ದಿ ಅಲ್ಲ, ಇದು ರಾಷ್ಟ್ರ ಮಟ್ಟದ ಸುದ್ದಿ. ಯಾಕಂತಂದ್ರೆ ಅಷ್ಟರ ಮಟ್ಟಿಗೆ ಈ ವಿಚಾರ ಭುಗಿಲೆದ್ಬಿಟ್ಟಿರೋದು. ಸೊ ಹಾಗಾಗಿ ಒಂದಷ್ಟು ಅಲ್ಲಿ ಗ್ರಾಮಸ್ಥರು ಅಥವಾ ಎಲ್ಲೆಲ್ಲಿಂದನೋ ಬಂದವರು ಇವತ್ತು ಮಹಾಜರು ಅಂತ ಗೊತ್ತಾದಾಗ ಒಂದಷ್ಟು ಜನ ಸೇರೋ ನಿರೀಕ್ಷೆ ಇರುತ್ತೆ. ಅಲ್ಲಿ ಕಾನೂನು ಸುವ್ಯವಸ್ಥೆ ಹಾಳಾಗುವಂತ ಸಂದರ್ಭ ಎದುರಾಗುತ್ತೆ. ಹಾಗಾಗಿ ಭದ್ರತಾ ದೃಷ್ಟಿಯಿಂದ ಅಲ್ಲಿ ಸುತ್ತಮುತ್ತ ಟೇಪ್ ಹಾಕಿ ಯಾರು ಕೂಡ ಹೋಗಬಾರ್ದು. ಕೇವಲ ಪೊಲೀಸ್ ಅಧಿಕಾರಿಗಳು ಮತ್ತೆ ಆ ಅನಾಮಿಕ ಮತ್ತು ಎಫ್ ಎಸ್ ಎಲ್ ಅಧಿಕಾರಿಗಳು ಮಾತ್ರ, ಎಫ್ ಎಸ್ ಎಲ್ ಅಧಿಕಾರಿಗಳು ಮಾತ್ರ. ಸೊ ಫಾರೆನ್ಸಿಕ್ ರಿಪೋರ್ಟ್ ಈಗ ತಗೊಳ್ಬೇಕಾಗುತ್ತೆ. ಅವರು ಒಂದಷ್ಟು ಸ್ಯಾಂಪಲ್ ಅನ್ನ ಕಲೆಕ್ಟ್ ಮಾಡ್ತಾರೆ ಈಗ ಎಫ್ ಎಸ್ ಎಲ್ ಅಧಿಕಾರಿಗಳು. ಈತ ಹೆಣ ಊತಿಟ್ಟ ಜಾಗವನ್ನ ತೋರಿಸಿ ಅಲ್ಲಿ ಬಗೆದು ಅಲ್ಲಿ ಒಂದಷ್ಟು ಅಸ್ಥಿ ಪಂಜರಗಳು, ಬುರುಡೆ ಆಗಿರ್ಬೋದು ಅಥವಾ ಅದರದ್ದು ಅಂದ್ರೆ ಎಲ್ಲ ಕೂಡ ನಿಮಗೆ ಹತ್ತು ವರ್ಷ ಅಂತಂದ್ರೆ ಯಾವ್ದು ಇರಲ್ಲ, ಕೇವಲ ಮೂಳೆಗಳು ಮಾತ್ರ ಇರುತ್ತೆ. ಆ ಮೂಳೆಗಳ ಒಂದಷ್ಟು ಸ್ಯಾಂಪಲ್ಗಳನ್ನ ಕಲೆಕ್ಟ್ ಮಾಡ್ಕೋತಾರೆ, ಅದನ್ನೆಲ್ಲ ತೆಗೆದುಕೊಳ್ತಾರೆ, ಬುರುಡೆಯನ್ನ ತೆಗೆದುಕೊಳ್ತಾರೆ. ಸೊ ಈ ಬುರುಡೆ ಯಾರದ್ದು, ಈ ಬುರುಡೆ ಇದು ಮೇಲಾ ಫಿಮೇಲಾ, ಅದಾದ ಮೇಲೆ ಇದು ಸಹಜ ಸಾವ ಅಸಹಜ ಸಾವ, ಮತ್ತೆ ಇದು ಯಾರ ಕುಟುಂಬಸ್ಥರದು ಅಂತ ಚೆಕ್ ಮಾಡೋದಕ್ಕೆ ಒಂದಷ್ಟು ಡಿ ಎನ್ ಎ ಸ್ಯಾಂಪಲ್ ಅನ್ನ ತಗೋತಾರೆ, ಅದನ್ನ ಕಲೆಕ್ಟ್ ಮಾಡ್ಕೋತಾರೆ. ಅವ್ರು ಹೋಗ್ಬಿಟ್ಟು ಆಫೀಸಲ್ಲಿ ಎಲ್ಲ ಕುತ್ಕೊಂಡು, ಕಚೇರಿಯಲ್ಲಿ ಕುತ್ಕೊಂಡು, ಲ್ಯಾಬಲ್ಲಿ ಕುತ್ಕೊಂಡು ಅದನ್ನ ತುಂಬಾ ನೀಟಾಗಿ ಸೈಂಟಿಫಿಕ್ ಆಗಿ ಅವರು ಏನ್ ಮಾಡ್ತಾರೆ, ಮಾಹಿತಿಯನ್ನ ಕಲೆ ಹಾಕ್ತಾರೆ. ಆದ್ರೆ ಪ್ರಶ್ನೆ ಏನು ಇಲ್ಲಿ ಉಳ್ಕೊಂಡಿರೋದು ಅಂತಂದ್ರೆ, ಈಗ ಅವ್ರು ಯಾರು, ಆ ಹೆಣಗಳೆಲ್ಲ ಕುಟುಂಬಸ್ಥರು ಯಾರಿದ್ದಾರೆ, ಇದೆಲ್ಲವನ್ನು ಕೂಡ ನೋಡ್ಬೇಕಾಗುತ್ತೆ. ಇದು ಚಾಲೆಂಜ್ ಆಗ್ಬಿಡುತ್ತೆ ಈಗ. ಇದು ಒಂದು ರೀತಿಯಲ್ಲಿ ದೊಡ್ಡ ಮಟ್ಟದ ಚಾಲೆಂಜ್ ಆಗುತ್ತೆ. ಯಾಕಂತಂದ್ರೆ ಎಷ್ಟೋ ಜನ ಇಲ್ಲಿ ಬಂದು ನೇತ್ರಾವತಿ ಸ್ನಾನಘಟ್ಟದಲ್ಲಿ ಬಂದು ಸ್ನಾನ ಮಾಡುವಂತ ಸಂದರ್ಭದಲ್ಲಿ ಕಾಲ್ಜಾರಿ ಬಿದ್ದಂತ ಹೆಣಗಳು ಇರ್ತವೆ, ಅಥವಾ ಅವರು ಆರೋಪ ಮಾಡಿದ ರೀತಿಯಲ್ಲೂ ಕೂಡ ಇರಬಹುದು. ಸೊ ಹಾಗಾಗಿ ಅದನ್ನ ಪತ್ತೆ ಹಚ್ಚೋದೇ ಒಂದು ರೀತಿಯಲ್ಲಿ ಎಸ್ ಐ ಟಿ ಟೀಮ್ಗೆ ಸವಾಲಾಗುತ್ತೆ. ಫೊರೆನ್ಸಿಕ್ ರಿಪೋರ್ಟ್ ತೆಗೆದುಕೊಳ್ತಾರಲ್ಲ ಅವರು, ಫೊರೆನ್ಸಿಕ್ ಆಫೀಸರ್ಸ್ಗೂ ಕೂಡ ಒಂದು ರೀತಿಯಲ್ಲಿ ಸವಾಲಾಗುತ್ತೆ. ಸೊ ಹಾಗಾಗಿ ಇಲ್ಲಿ ನಿಷ್ಪಕ್ಷಪಾತವಾದ ತನಿಖೆ ನಿಲುವು ತೆಗೆದುಕೊಳ್ಳೋದಿದೆಯಲ್ಲ, ಬಹಳ ಇಂಪಾರ್ಟೆಂಟ್ ಆಗುತ್ತೆ, ಬಹಳ ಇಂಪಾರ್ಟೆಂಟ್. ಯಾಕಂತಂದ್ರೆ ಇಲ್ಲಿ ಅನ್ಯಾಯ ಆದವರಿಗೆ ನ್ಯಾಯ ಸಿಗಬೇಕು, ಅನ್ಯಾಯ ಆದವರಿಗೆ ನ್ಯಾಯ ಸಿಗಬೇಕು. ಇಲ್ಲೇನಾದ್ರೂ ತಪ್ಪುಗಳು ನಡೆದಿದ್ರೆ ಆ ತಪ್ಪಿಗೆ ಶಿಕ್ಷೆ ಸಿಗಬೇಕು.
ಎಸ್, ಇನ್ನೊಂದು ಅಪ್ಡೇಟ್ಸ್ ಕೂಡ ಲಭ್ಯವಾಗ್ತಾ ಇದೆ. ನಿಗೂಢ ಶವಗಳ ಕೇಸ್ನ ನಿರಂತರ ಕವರೇಜ್, ನಿಖರ, ನಿರ್ಭೀತ, ನಿಷ್ಪಕ್ಷಪಾತ ಕವರೇಜ್ ರೆಬೆಲ್ ಟಿವಿ ಮಾಡ್ತಾ ಇದೆ. ಧರ್ಮಸ್ಥಳ ಮಹಜರಿನ ನಿರಂತರ ಕವರೇಜ್ ರೆಬೆಲ್ ಟಿವಿ ಮುಖಾಂತರ ನೀವು ನೋಡ್ತಾ ಇರ್ಬೋದು. ಏನೇನಾಗ್ತಾ ಇದೆ ಪ್ರತಿ ಕ್ಷಣ ಕ್ಷಣದ ಅಪ್ಡೇಟ್ಸ್ ಅನ್ನ ನಾವು ನಿಮ್ಗೆ ಕೊಡ್ತಾ ಇದ್ವಿ. ನಿಗೂಢ ಶವಗಳ ಕೇಸ್ನ ನಿರಂತರ ಕವರೇಜ್ ಇದು. ಅಲ್ಲಿ ಏನೇನ್ ಆಗ್ತಾ ಇದೆ ಪ್ರತಿ ಕ್ಷಣದ ಲೇಟೆಸ್ಟ್ ಅಪ್ಡೇಟ್ಸ್ ಗಳನ್ನ ನಾವು ನಿಮ್ಗೆ ಕೊಡ್ತಾ ಇದ್ವಿ. ನಿಖರ, ನಿರ್ಭೀತ, ನಿಷ್ಪಕ್ಷಪಾತ ಕವರೇಜ್. ನಾವ್ ಯಾರಿಗೂ ಜಗ್ಗಲ್ಲ, ತಗ್ಗಲ್ಲ, ಬಗ್ಗಲ್ಲ. ಅಲ್ಲಿ ಏನಾಗ್ತಾ ಇದೆ, ನೈಜ ಪರಿಸ್ಥಿತಿ ಯಾವ ರೀತಿ ಆಗಿದೆ, ಸುದ್ದಿನ ಸುದ್ದಿ ತರನೇ ತೋರಿಸ್ತಾ ಇದ್ವಿ. ನಾವ್ ಯಾರ ಪರನೂ ಅಲ್ಲ, ಯಾರ ಪರನೂ ನಾವು ಇಲ್ಲ. ನಾವು ನಿಷ್ಪಕ್ಷಪಾತವಾಗಿ ಅಲ್ಲಿ ಏನೇನಾಗ್ತಾ ಇದೆ ಬೆಳವಣಿಗೆ. ಸದ್ಯ ಸಾಕಷ್ಟು ಗೊಂದಲ, ಚರ್ಚೆಗೆ ಗ್ರಾಸವಾಗಿತ್ತು. ಇಡೀ ದೇಶದಲ್ಲೇ ದೊಡ್ಡ ಮಟ್ಟದ ಸಂಚಲನಕ್ಕೆ ಈ ಒಂದು ದೊಡ್ಡ ಸುದ್ದಿ ಕೂಡ ಸಾಕ್ಷಿಯಾಗಿತ್ತು. ದೊಡ್ಡ ಸುದ್ದಿ ಸದ್ದು ಮಾಡಿರುವಂತ ವಿಚಾರ ಇದು. ಸುಖ ಸುಮ್ಮನೆ ಬೇರೆ ಬೇರೆ ವಿಚಾರ ಅಲ್ಲ. ಇಲ್ಲೇನೋ ಪ್ರಭಾವಿಗಳು ಏನೋ ಮಾಡಿದ್ದಾರೆ, ಪ್ರಭಾವಿಗಳು ಕೂಡ ಇಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಎನ್ನುವಂತ ಆರೋಪ ಕೇಳಿ ಬಂದಿರುವಂತ ಸಂದರ್ಭದಲ್ಲಿ ಯಾರು ಕೂಡ ಈ ಸುದ್ದಿಗೆ ಕೈ ಹಾಕೋಕ್ ಹೋಗಿಲ್ಲ. ಸೊ ಇಂಥ ಸಂದರ್ಭದಲ್ಲಿ ರೆಬೆಲ್ ಟಿವಿ ಅಲ್ಲಿ ಏನೇನಾಗ್ತಾ ಇದೆ ಪ್ರತ್ಯಕ್ಷ ವರದಿಯನ್ನ ನಾವು ನಿಮ್ಗೆ ಕೊಡ್ತಾ ಇದ್ವಿ. ಯಾಕಂತ ಹೇಳಿದ್ರೆ ಅಲ್ಲಿ ಕಾನೂನು ಸುವ್ಯವಸ್ಥೆ ಯಾವುದೇ ಕಾರಣಕ್ಕೂ ಹದಗೆಡಬಾರದು ಎನ್ನುವಂತ ನಿಟ್ಟಲ್ಲೂ ಕೂಡ ಪೊಲೀಸ್ ಅವರು ಸಜ್ಜಾಗಿದ್ದಾರೆ. ಡಿ ಆರ್ ಐ ವಾಹನಗಳನ್ನು ಕೂಡ ನೀವು ನೋಡ್ತಾ ಇರ್ಬೋದು. ಇಪ್ಪತ್ತು ಜನರ ತಂಡ ಅಲ್ಲಿ ಲಭ್ಯವಾಗಿರುವಂತದ್ದು. ಸೊ ಒಂದು ಟೀಮ್ ಅಂತ ರೆಡಿ ಮಾಡಿಕೊಂಡು ಈಗ ಅಧಿಕಾರಿಗಳು ಅಲ್ಲಿ ಫೀಲ್ಡ್ ಇಳಿದಿದ್ದಾರೆ. ಯಾಕಂತ ಹೇಳಿದ್ರೆ ಈಗ ಸ್ಥಳ ಮಹಜರು ಪ್ರಕ್ರಿಯೆ ನಡೀತಾ ಇರುವಂತದ್ದು.